ಸಾಕಾತ್ರಿ, ನನಗೆ ಯಾರ ಒಂದ ಕೆಲಸ ಕೊಟ್ರ ಪುಣ್ಯ ಬರ್ತೈತಿ. ಕೆಲಸ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರ ಒಂದ ಕೆಲಸ ಕೊಟ್ರ ಪುಣ್ಯ ಬರ್ತೈತಿ. ಮೆಲುಹಂಕಿ ಅವರು ಮಳ್ಳದಿ ಅಂದ್ರು, ಕಲ್ಲೊಳ್ಳವರು ಕರ್ಗದಿ ಅಂದ್ರು. ಮೆಳವಂಕಿ ಅವರು ಮಳ್ಳದಿ ಅಂದ್ರು, ಕಲ್ಲೊಳ್ಳವರು ಕರ್ಗದಿ ಅಂದ್ರು, ಯರಗಟ್ಟವರು ಎದಕದಿ ಅಂದ್ರು, ಯರಗಟ್ಟವರು ಎದಕದಿ ಅಂದ್ರು, ಆದ್ರೂ ಕೆಲಸ ಕೊಡದಿಲ್ಲ ಅಂದ್ರು. ಕೆಲಸ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರ ಬಂದ ಕೆಲಸ ಕೊಟ್ರ ಪುಣ್ಯ ಬರ್ತೈತೋ ಯಪ್ಪ. ಛ ಛ ಛ ಛ ಛ, ಸಾಕು ಸಾಕಾಗಿ ಹೋತೋಯಪ್ಪ. ಒಂದು ಜಿಲ್ಲಾ ಅಲ್ಲ, ಒಂದು ಹಳ್ಳಿ ಅಲ್ಲ, ಸುಡಗಾಡ ಸಂತಿ ಎಲ್ಲ ಸುತ್ತಾದ್ರು ನಮ್ಮ ಮೊಸರಿಗೊಂದು ಯಾರು ಕೆಲಸನ ಕೊಡುವಾರ್ರಿ. ಆ ಕಡೆ ಕಡೆ ಸುತ್ತಾದ್ರನ ಬಂದ್ವಿ, ಏ ತಮ್ಮ ನೀ ಅವ್ರ ಅಂದ್ರೆ ಇಲ್ಲಿ ಹಿರಿಯಾರ, ನಾವು ಗೋಕಾಕ್ ಸೈಡ್ದಾರೋ ಯಪ್ಪ. ಇನ್ಯ ಯಾಂಬಲ್ ನೋಡಪ್ಪ, ನಮ್ಮ ಜಾತ್ರೆ ಕಿಸೆ ಬಡಿಯಾರ ಹಂಗ ಕಾಣಕತ್ತೀನಿ ಅಂದ್ರು. ತಪ್ಪು ತಿಳ್ಕೊಬ್ಯಾಡ್ರಿ, ಎಲ್ಲಾರು ಗಣ ಪುಗಿದಕ್ಕಾಗಿ ಹೊಸ ಅರ್ಬಿ ಹೊಲ್ಸ್ಯಾರ ಅಂತೇಳಿ ನಾನು ಹೊಸ ಅರ್ಬಿ ಹೊಲ್ಸ್ಕೊಂಬಂದನ್ರಿ. ಏನು ಬಂದನ ಬಂದನ್ ನಾಯಿಗಳ ಬೆನ್ನ ಹತ್ತಿ ಬಿಟ್ಟಾವ ನನಗಿಲ್ಲಿ. ಹಿಂಗ ಹುಚ್ಚರಂಗ ಅಂಟ್ಯಾಡ್ರಿ ನಡೆಯಂಗಿಲ್ಲ ತಮ್ಮ. ನಮ್ಮ ಊರಾಗ ಶ್ರೀಕಾಂತ ಗೌಡ್ರದಾರ, ಗೌಡ್ರ ಮನ್ಯಾಗ ಇಲ್ಲೇ ಚಾಕ್ರಿ ದುಡ್ಕೋತ ಹೋಗಂತ ಹೇಳಿ ಹೆಚ್ಕೊಟ್ಟಾರ್ರಿ. ಮುಂಜಾನೆಗಿಂದ ಹುಡ್ಕಾಕತ್ತನ ಗೌಡ್ರ ಮನಿನ ಸಿಗುವಾತ ನೋಡುನ್ರಿ, ಸಿಕ್ಕರ ಸಿಗ್ತೈತೆ, ಅಕಸ್ಮಾತ್ ಸಿಗ್ಲಿಲ್ಲ ಮತ್ ವಾಪಸ್ ನಮ್ಮ ಊರಿಗೆ ಹೋದ್ರ ಆತ್ರಿ. ಇಲ್ಲೊಂದ್ ಯಾವ್ದೋ ಪಿಗರ್ ಅಂಡ್ ಬಗರ್ ಬರಾಕದೈತ್, ಬರ್ಲ್ರಿ ಅವ್ರನ್ನಾರ ಕೇಳೋಣ ಎಲ್ಲೈತಿ ಗೌಡ್ರ ಮನಿ, ಬರ್ಲಿ.
ಚಿಕ್ಕಲಗುಂಡಿ ಊರಾಗ ನಿನ್ನ ನೆನಪ ಬರ್ತೈತಿ, ಚಿಕ್ಕಲಗುಂಡಿ ಊರಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ.
ಹಾ
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಏ ಪಡ.
ಹೌದು
ಕಾಲೇಜ ಹುಡುಗ್ಯಾರ ಪಿಕಿ ಪಿಕಿ ನೋಡ್ತಾರ, ಎದಿಯಾಗ ದಡ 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 ದಡ, ನನ್ನ ಮನದಾಗ ದಡ ದಡ ದಡ.
ಹೌದು
ಏ ಮಾವ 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 ತೀರ್ಥನ ಮಾವ,
ಹೌದು.
ಏ ಮಾವ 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 ತೀರ್ಥನ ಮಾವ.
ಮೇಡಮ್ ಮಾರ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತೀನ, ಕೈ ಮುಂದ ಒಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತನ, ಕಣ ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಮಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಮಳಗಾಲ ಹಿಡಿಬ್ಯಾಡ್ರಿ.
ನಮ್ಮನಿ ಎದ್ರಿಗೊಂದು ಹುಡುಗಿ ಬಂದೈತು ತಮ್ಮ, ಹುಡುಗಿ ಬಂದೈತು ನನ್ನ ನೋಡಿ ನಕ್ಕೈತು. ನಮ್ಮನಿ ಎದ್ರಿಗೊಂದು ಹುಡುಗಿ ಬಂದೈತೆ, ಹುಡುಗಿ ಬಂದೈತೆ ನನ್ನ ನೋಡಿ ನಕ್ಕೈತೆ. ಏ ನಿನ್ನೆ ರಾತ್ರಿ ಸೊನ್ನಿ ಮಾಡಿ ಬರ್ತೀನಿ ಅಂದೈತೆ, ಏ ನಿನ್ನೆ ರಾತ್ರಿ ಸೊನ್ನಿ ಮಾಡಿ ಬರ್ತೀನಿ ಅಂದೈತೆ, ಏ ಮಾವ ಅಲ್ಲೇ ಮದ್ದಿನದಾಗ ಕತ್ತ ಅಂದತೆ. ನಮ್ಮನಿ ಎದ್ರಿಗೊಂದು ಹುಡುಗಿ ಬಂದೈತೆ, ಹುಡುಗಿ ಬಂದೈತೆ ನನ್ನ ನೋಡಿ ನಕ್ಕೈತೆ, ಹುಡುಗಿ ಬಂದೈತೆ ನನ್ನ ನೋಡಿ ನಕ್ಕೈತೋ ಯಪ್ಪ.
ಹೌದು.
ಓ ಬಾಯಿ, ಓಯ್ ಅಲ್ಲೇನ್ ನೋಡ್ತಿ?
ಮೇಡಮ್.
ಅಲ್ಲೇ ನೋಡ್, ನಾ ಈ ಕಡೆ ಹೊಯ್ಕೋತ ಹೋಗ್ಕನ ಊರ್ ಕಡೆ. ನನ್ನ ನೋಡಂತೇಳಿ ನಾ ಹೇಳಾಕತ್ತ ನೋಯಪ್ಪ.
ಓಯ್, ಏನ ಅಲ್ಲಿ ನೋಡಿ ಇಲ್ಲಿ ನೋಡಿ ಅನ್ನಕತ್ತಿಲ್ಲ ಬಂದ್ಗಪ್ಪನ ಯಾಕ?
ನಮಸ್ಕಾರ ರೀ ಬಾಯಿ ಅವ್ರ. ನೀವು ಇದವ್ರ ಅವ್ರನ್ರಿ?
ಹಾ, ನಾ ಇದವ್ರಕ್ಕಿ ಯಾಗ?
ನೋಡಕ್ ಬಾ ಚಂದ ಕಾಣ್ತೀರಿ. ಎಲ್ಲ ಹೋಗಲ್ ನೋಡ್ರಿ, ನಾ ಈ ಊರಿಗೆ ಹೊಸವಾಗಿ ಬಂದೇನ್ರಿ.
ಹ್ಞೂ. ಓ, ಈ ಊರಿಗೆ ಹೊಸ್ದಾಗಿ ಬಂದಿರಾ?
ಹ್ಞೂನ್ರಿ, ಈ ಊರಾಗೇನೋ ಶ್ರೀಕಾಂತ ಗೌಡ್ರದಾರಂತ್ರಿ. ಮುಂಜಾನೆಗಿಂದ ಹುಡ್ಕಾಕತ್ತನ, ಒಟ್ಟ ಸಿಗವಾರ್ರಿ. ಸ್ವಲ್ಪ ತೋರಿಸ್ತೀರೇನ?
ಅಯ್ಯ, ಶ್ರೀಕಾಂತ್ ಗೌಡ್ರ ಮನೆಗ್ ಬಂದಿರಾ?
ಹ್ಞೂನ್ರಿ, ಗೌಡ್ರ ಮನೆ ಹುಡ್ಕ್ಯಾಡಕತ್ತನ್ರಿ. ಯಾಕ್ರಿ ಹಿಂಗ್ಯಾಕೆ ಜಾಸ್ತಿ ಹೇಳಕೈತ್ರಿ?
ಆ ಗೌಡ್ರ ನಾವೇ.
ಅಯ್ಯಪ್ಪ ದೇವ್ರ, ಆಗ ಸಂಶಯ ಬಂತ್ರಿ ನಿಮ್ಮ ಡ್ರೆಸ್ ನೋಡಿ ನನಗ. ನಾ ಯಾರು ಯಾಂಬಲ್ಲ ಅಂತ ಏನೇನೋ ಮಾತಾಡಕತ್ತ ನೋಡ್ರಿ, ತಪ್ಪಾದ್ರ ಹೊಟ್ಯಾಗ ಹಾಕೋರಿ ನೀವು. ಅಂದಂಗ ನೌಕರಿ ಏನ್ ಮಾಡ್ತೀರಿ ಮೇಡಮ್ ನೀವು?
ಅಲ್ಲ, ಹುಡುಗರು ಕೂತ ಹೊತ್ತು ನಾ ಏನೇನೋ ಅಂದ್ ಹವಾ ಮೇಂಟೈನ್ ಮಾಡ್ಬೇಕಾದ್ರೆ ಹಿಂಗ್ ಮಾತಾಡದ್ಲ ಅಂತೀನಿ. ಗೌಡ್ರ ಮನ್ಯಾಗ
ಗೌಡ್ರ ಮನ್ಯಾಗ್ರಿ?
ಗೌಡ್ರ ಮನ್ಯಾಗ ಕಸ ಮುಸ್ರಿ ಮಾಡ್ತೀನೋ.
ಹಾ, ನೀವು ನನಕ ಚಿಲ್ಲರ್ ಕಂಪ್ನಿ ರೀ.
ಆ ಅಂದ್ರ ನೀನು
ನಾ ಎಲ್ಲಿ ಭಾಳ ಭಾಳ ಮಾತಾಡಲ್ಲ, ಗೌಡಪ್ಪನ ತಂಗ್ಯಾರ ಗೌಡಪ್ಪನ ಮಗಳು ಇರ್ಬೇಕನ್ನಾಕತ್ತನ್ನ. ಇದು ಬಾಂಡ್ಯ ತಿಕ್ಕು ಕಂಪನಿ ರೀ ಇದು. ಬರಾಬರಿ ಆತ್ ನೋಡಿ ಈಗ, ಕಾಯಿಗೆ ಕುಂದ್ರದಕ್ಕ ಟಾಂಗಿ ಮುರಿದಕ್ಕ ಚಾಟಿ ಆತದ.
ಅಂದ್ರ ನೀ ಯಾಕ?
ನಾನು ಗೌಡ್ರ ಮನ್ಯಾಗ ಚಾಕ್ರಿ ಹಾಕ ಬಂದನ್ರಿ ಈಗ.
ಓ, ಗೌಡ್ರ ಮನೆಗೆ ಬಂದಿರಾ?
ಹೌದ್ರಿ, ಕೆಲಸ ಭಾಳ ಮಾಡ್ತೇನ್ರಿ ಮೇಡಮ್.
ಏನೇನ ಕೆಲಸ ಮಾಡ್ತೀರ? ಏನೇನ್ ಮಾಡ್ತೀರಿ?
ನೇಗಲ ಹೊಡಿತೇನ್ರಿ, ರೆಂಟಿ ಹೊಡಿತೇನ, ಕುಂಟಿ ಹೊಡಿತೇನ, ಡಬಲ್ ಪಾಲ್ಟಿ ಸಿಂಗಲ್ ಪಾಲ್ಟಿ, ನೀರ್ ಹಸಾಕಂತಿ ಎತ್ತಿದ ಮಗ ರೀ ಮತ್ತೆ.
ನೆಗ್ಲ ಹೊಡಿತೀರಿ, ರಂಟಿ ಹೊಡಿತೀರಿ, ಕುಂಟಿ ಹೊಡಿತೀರಿ, ಡಬಲ್ ನೀರು ಹಾಸ್ತೀಯಾ?
ಅಯ್ಯೋ ತಳಗ ಬಿಡ್ರಿ, ಅದನ್ನ ಹೇಳ್ತೇನೆ ನಿಮಗೆ. ನೀ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಡ್ರೈವರ್ಕಿ ಕೆಲಸ ಮಾಡ್ತೇನೆ ರೀ, ರೈತಕಿ ಕೆಲಸ ಮಾಡ್ತೇನೆ.
ಓ ಹಿಂಗ್ರ್ಯಾ?
ಹಾಂ,
ಅಂದ್ರ ಈಗ ನೀವು ಗೌಡ್ರ ಮನೆಗೆ ಬಂದಿರ ಅಂದಂಗಾಯ್ತು.
ಗೌಡ್ರ ಮನ್ಯಾಗ ಒಟ್ಟು ಕೆಲಸ ಬೇಕಾಗೈತಿ ನನಗೆ.
ಕೆಲಸ ಬೇಕಾಗೈತೆ.
ಕೆಲಸ ಬೇಕು ಇಷ್ಟೆಲ್ಲ ನನಗೆ ಇದನ್ನ ಮಾಡ. ನಿಮ್ಮ ಹೆಸರು ಅಟ್ ಹೇಳ್ರಲ್ಲ, ನಿಮ್ಮ ಹೆಸರು?
ನನ್ನ ಹೆಸರು ಗೌರಿ ಅಂತ. ಅಂದಂಗ ನಿಮ್ಮ ಹೆಸರು?
ನನ್ನ ಹೆಸರು ಅಲ್ಲೇ ನಿಮ್ಮ ಮಗ್ಲ ಐತ್ರಲ್ಲ. ಅಯ್ಯ ಕೋಡಿ ಬಾಲೆ ಮಗ್ಲ ಅಂದ್ರೆ ಬರ್ಕ್ಯಾಗಿರ್ತೈತನ.
ಮತ್ ನೀನ ಅಂದಿಲ್ಲ ಗೌರಿ.
ನಿನ್ನ ಹೆಸರೇನ? ಗೌರಿ.
ಗೌರಿ ಗೌರೀಶ.
ಗೌರಿ ಟಿಮ್ ಟಿಮ್ ಗೌರೀಶ, ಗೌರೀಶ ಪ್ಲಸ್ ಗೌರಿ, ಒಂದ್ರಾಗ ಒಂದ್ ಹೆಂಗ್ ಶಿಕ್ಷೆ ನೋಡ್ಲಿ ಮಗ ದೇವ್ರ. ಅಲ್ಲ ಹೆಸರು ಹೆಸರು ರೀ ಸಿಟ್ಟಿಗೆ ಬರ್ತಿರಲ್ಲ ನೀವು.
ಏ ಹಿಂಗ ಬಾ ಅದಿಗೆ. ಹೌದು,
ಬರಾಬರಿ ರಾತ್ರಿ ಈಗ ಗೌರೀಶ ಅಂದ್ರೆ ಒಟ್ಟು ಏನಾರು ಮಾಡ್ರಿ ನಂಗೆ ಒಟ್ಟು ಗೌಡ್ರ ಮನ್ಯಾಗ ಚಾಕ್ರಿ ಇಡ್ಬೇಕು.
ಆಯ್ತು ಬಿಡು, ಇಡ್ತೀನಿ. ಆದ್ರೆ ಒಂದ್ ನಮ್ಮ ಅಪ್ಪನ ಮಾತು ಕೇಳ್ತೀನಿ.
ನಿಮ್ಮ ಅಪ್ಪ ಅದಾನನ್ರಿ ನಾ? ಇಲ್ಲ ಇಲ್ಲ, ಅಳಬೇಡ ಅಳಬೇಡ.
ಬಾ ಬಗಲ ಕುಂಡ್ರ ಬಾ.
ನಾ ರಮ್ಸಾಕತ್ತೀನವ.
ಏ ಹಂಗ ಬಾ. ನೀನ ನಮ್ಮ ಅಪ್ಪದ
ಅದಾನನ್ರಿ ನಾ? ಹ್ಞೂ ಹ್ಞೂ, ನಿಮ್ಮ ಅಪ್ಪಗೆ ಹೇಳ್ತೀರ?
ಹಾ, ನಮ್ಮ ಅಪ್ಪಗೊಂದು ಮಾತು ಹೇಳ್ತೀನಿ.
ಹಾಂ,
ನಮ್ಮ ಅಪ್ಪ ಒಪ್ಕೊಂಡಂದ್ರ ನಿನ್ನ ಓದಿಡ್ತೀನಿ.
ಅಷ್ಟ ಮಾಡ್ರಿ ನೀವು. ಯಪ್ಪ ಹೆಂಗಿಂದ ಹಿಂಗ ಗೌರೀಶನ ಹುಡುಗ ಬಂದಾನ, ಕೆಲಸ ಚಲೋ ಮಾಡ್ತಾನ ಅಂತ ಹೇಳ್ಬೇಕು ಮತ್ತ.
ಆ ಚಲೋ ಮಾಡ್ತಾನ ಹಂಗ ಹೇಳ್ತೀನಿ.
ಹಾ, ಗೌಡ್ರು ಇಟ್ಕೊಂಡ್ರೆ ಇಟ್ಕೊಲಿ, ಅಕಸ್ಮಾತ್ ಗೌಡ್ರು ಇಟ್ಕೊಂಡ್ರ ನೀನೇ ಇಟ್ಕೊಂಡ್ಬಿಡ.
ಇಟ್ಕೊಂಡ್ರೆ
ಕೆಲಸ ಮಾಡಾಕ್ರಿ.
ಮೇಡಮ್
ಏನು
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಕಾಲು ಅಂತಾನೆ ಎಮ್ಮಿ ಗೊಡ್ಡ. ಆ ಕಾಣ್ ಕಾಣ
ಹ್ಯಾಂಗ ಹೋಯಪ್ಪ, ನಾ ಹೆಂಗ್ ಕಾಣಕತ್ತ ನಿನಗ ಜೀವನದಾಗ ಗಂಟ. ನಡ್ರಿ ಹೇಳ್ತ್ರಲ್ಲ, ನಡ್ರಿ ಪಟಕ ನಿಮ್ಮ ಅಪ್ಪನ ಕೇಳ್ಕೊಂಬರೋಣ ಮತ್ತೀಗ.
ಆಯ್ತ್ರಿ, ಹೇಳಿ ಇಟ್ಕೋಸ್ತೀನಿ. ಹ್ಮ್, ಬರ್ರಿ ಹಂಗಾದ್ರ ಬಾ.
ನಡ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಚಿಕ್ಕಲ್ಗುಂಡಿ ಹನುಮಪ್ಪನಂಗ ನಾನಿನ್ನ ಬಿಡುದಿಲ್ಲ. ಮೊದಲ ತುಂಬ ತಿರುಗಾಡಿ ಹೇಳತಿದ್ದಿ ಇವ ನನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಮೇಡಮ್ ಮಾರ, ಮೇಡಮ್ ಮಾರ.
ಏನಾಯ್ತು?
ದೊಡ್ಡಕ್ಕೆ ಏನು?
ಹೋಗ.
ಹೊಡಿ ಒಂದು ಗಜ್ಜ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹಣಮಪ್ಪನಂಗ ಮುಟ್ಟುತ್ತ ನಾನಿನ ಬಿಡುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ಉಳುದಿಲ್ಲ. ಹತ್ತಿರ ಹಣಮಪ್ಪನಂಗ ಮುಟ್ಟುತ್ತ ನಾನಿನ ಬಿಡುದಿಲ್ಲ. ಕಾಲೇಜು ತುಂಬ ತಿರುಗಾಡಿ ಹೇಳತಿದ್ದಿ ಇವ ನನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲಿ ಗುಲಾಬಿ ಹೂವ ನನಗ ಗೊತ್ತಿಲ್ಲ ಮನಗಂಡ ನೋವ. ಹೌದಲ್ಲಿ ಗುಲಾಬಿ ಹೂವ ನನಗ ಗೊತ್ತಿಲ್ಲ ಮನಗಂಡ ನೋವ. ಹೇಳ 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 ಲಕ್ಷ್ಮೀ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಎಬಸ್ ಎಬಸ್.
ಹತ್ತಿರ ಹಣಮಪ್ಪನಂಗಾರ ಮುಟ್ಟುತ್ತ ನಾನಿನ ನಡುವಿಲ್ಲ.
ಕೊಡಚಿನ ಮಲಕಿ ಗೋಕಾಕ ಪಾಲಸ ತಿರುಗಿದ ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದಿದ ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸ ಕೊಡಸಿದ ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ ನೆನಪಿಲ್ಲ, ತಿಂದಿದ್ದನೆಲ್ಲ ಹಾಕತೇನಂತ ತಿಳ್ಕೋಬೇಡ ಗೆಳತಿ, ನೀ ಬಿಟ್ಟ ಹೋದ ಏನಾಗಬೇಕ ಗಳಗಳ ಅಳತೈತಿ.
ಮೇಡಮ್ಮಾರ.
ಏನ್ ಹೋಗಪ್ಪ?
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನೀವೇನ್ ಬಿಡ್ರಿ ಹಂದಿ ತಿನ್ನೋರು.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ.
ಏ ನೀನವನ ಏ ಗುಲ್ಬ್ಯಾ ಬಾಯ್. ಏ ನೀನವನ
ಓನಪ್ಪ.
ಓಪೋ.
ಓನ್ ಪಾಪ.
ಓ ಪಪ್ಪ ಇನ್ಲ್ಯಾಕ ಓಣಿನವನು ಯಾವ ಇವ ಕರಿ ಜಿಟ್ಟ್ಯಾ ಇವನ್ ಜೋಡಿ ಯಾಕ?
ನಮಸ್ಕಾರ ರೀ.
ನಮಸ್ಕಾರಪ್ಪ.
ಎಲ್ಲ ಆರಾಮದಿರಲ್ಲ?
ಎಲ್ಲ ಆರಾಮದನ.
ಎಲ್ಲ ಪಾಡದಿರಿ?
ಏ ಪಾಡದನ.
ಬೇಸಿದಿರಿ?
ಏ ಬೇಸಿದನ.
ಗಾಮದಿರಿ?
ಗಾವದನ.
ಒಟ್ ಚಲೋ ಅದಿರಲ್ಲ?
ಏ ಇದು ತಮ್ಮ ಚಿಕ್ಕಾಲಗುಂಡಿ ನಮಸ್ಕಾರ ಬ್ಯಾರೆ ಐತಿ.
ಮತ್ತೆ ಅಂತ ನಮಸ್ಕಾರ ನಿಮ್ಮ.
ನಾ ನಿನಗೆ ತೋರಿಸ್ತಾನ ಬಾಯಿಲೆ.
ಏ ಪಿಡ್ಸ್ ಬರ್ತಾವ ನಾವು ಹುಳ ಹಿಡಿತಾರ ಮುಗಿನಾಗ ಹೆಣ್ಣ.
ಏ ಪೀಡ್ಸು ಏನ್ ಹೇಳ್ಸು ಯಾವ?
ಇದು ನಮಸ್ಕಾರ ಅನೆಂತದ? ಯಾರನ್ನಾರ ಹಗಲಿ ನಿಗರ್ ಹಿಡ್ಯಾವ್ನಿ.
ಅಪ್ಪ ಇಂತ ನಮಸ್ಕಾರಪ್ಪ.
ಈ ಊರ್ ಪದ್ಧತಿ.
ಅಯ್ಯ
ಯಪ್ಪ, ನಿಮ್ಮ ಮಗಳಿಗೆ ನಾ ನಮಸ್ಕಾರ ಮಾಡಿಲ್ರಿ ಬಂದ್ ಪೇಟಿಗೆ.
ಅಯ್ಯ, ನಾನು ಮಾಡಲ್ಲ. ಬಾ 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 ಬಾ.
ಇದು ಒಮ್ಮೆ ನಮಸ್ಕಾರ ಮಾಡ್ತೇನ್ರಿ.
ಅಪ್ಪ, ಒಮ್ಮೆ ಸರಿ ಮಾಡಿಸ್ಕೊತನೋ ಅಪ್ಪ.
ಸರ, ನಮ್ ಗಂಡಸರು ಆಗೋದ್ರ ಸರಿ ಆ ಕಡೆ.
ಅಪ್ಪ, ನಾ ಒಂದೇ ಸರಿ ಮಾಡಿಸ್ಕೊತೀನೋ.
ಓ ಏನದ?
ನಮಸ್ಕಾರ.
ನಮಸ್ಕಾರ
ನನಗ್ ಮಾಡ್ಲವ. ಏ ಮಾಡುವ ನನಗ.
ಏ ಬೇಡ, ನಿಮ್ ಬೇಡ, ನಿಮ್ಮ ನಮಸ್ಕಾರ ನೀವು ಇಟ್ಕೋರಿ, ನಮ್ಮ ನಮಸ್ಕಾರ ನಮ್ಮ ಕಡೆ ಇರ್ಲಿ.
ಯಾಕ?
ಅಪ್ಪ. ಕೆಲಸ ಮಾಡ್ತಾರಂತ ಗೌಡ್ರ ಮನೆಗೆ ಬಂದಾರ.
ಏನೇನ್? ಹಾ ಹಾ ಹಾ. ಏನೇನ್ ಮಾಡ್ತಾನಂತ ಕೆಲಸ?
ಕೇಳಪ್ಪ ಕೇಳ.
ಏನೇನ್ ಮಾಡ್ತೀಯಪ್ಪ ಕೆಲಸ?
ನೋಡ್ರಿ ಹಿರಿಯಾರ, ನೆಗಲ ಹೊಡಿತೀನ್ರಿ, ರೆಂಟಿ
ಹಾ
ನೆಗ್ಲ ಹೊಡಿತಾರ
ಹೊಡಿತೀನಿ, ಕುಂಟಿ ಹೊಡಿತೀನಿ, ಡಬಲ್ ಪಾಲ್ಟಿ, ಸಿಂಗಲ್ ಪಾಲ್ಟಿ.
ಹಾ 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 ಹಾ.
ನೀರ್ ಹಾಸದವ್ರಿಗೆ ಗೊತ್ತತ್ ಕೇಳ್ರಿ ಬೇಕಾರ ಅವ್ರು.
ಯಪ್ಪ. ನೀರ್ ಹಾಸ್ತ.
ನೀರ್ ಹಾಸ್ತಾನ. ನನಗೆ ಒಟ್ಟ ಡೌಟ್ ಐತಿ ಅವ್ವ, ಜಂಗ್ ಹತ್ತಿದ ಪೈಪ್ದಾಗ ನೀರ್ ಎಲ್ಲಿ ಹಾಸ್ತಾನ?
ಆ?
ಓ ಯಪ್ಪ, 3 ಇಂಚಿ ಪೈಪ್ನಾಗ 6 ಇಂಚಿ ನೀರು ಜಿಗಿಸಿದ ಮಕ್ಕಳು ನಾವು. ನಿನಗೆ ಗೊತ್ತೈತಿ?
ಹೌದಪ್ಪ.
ನಿನಗೇನು ಗೊತ್ತಿರ್ತೈತಿ?
ಹಾ,
ಓದಿನ ಚಾಕ್ರಿನ ಇಟ್ಟಿಲ್ಲ ನಮ್ಮನ.
ಹೌದಪ್ಪ, ನಾನು ಬೋರ್ ಅದು ತೋರ್ಸಿನಿ ಅಂದ್ರ 9 ಇಂಚ್ ಜಿಗಿಸ್ನ ತಾನ.
ಜಿಗಿಸತ್ ಹಲಾ ಬೆರ್ಹಿ.
ಯಪ್ಪ, ಇದೇ ನಾನೇ ಹೇಳಿ ನೋಡ್ರಿ ಚಾಕ್ರಿ ಇಡ ಅಂತೇಳಿ.
ಯವ್ವ ಮಗಳ, ಗೌಡ್ರ ನಿನ್ನ ಹೆಸರು ಹೊಯ್ಕೊಲಾಕ್ತಾರ ಓ ನೀನವನ.
ಹ್ಮ್.
ಏನ್ ಹ್ಞೂ ಚಾ ಖಾಲಿಲ್ಲ ತೋ ನೀನವನ, ಜಲ್ದಿ ತಂಬ.
ಆಯ್ತಪ್ಪ, ಪಟ್ನ ಬರ್ತೀನಿ.
ಇವನು ಗೌಡ್ರ ಮನ್ಯಾಗ ಓದಿರ್ತಾನೋ ಸಟ್ನ ಬಂದ್ಬಿಡು.
ನಾ ಆಮೇಲೆ ಹೊಲ ನೋಡಿ ಬರ್ತೀನಿ, ನೀವು ನಡ್ರಿ.
ಹ್ಮ್.
ನಾ ತೋರಿಸ್ತ ನಡಿಯೋ.
ಏ ಬರ್ತೀನಿ ನಡ್ರಿ.
ನಾ ತೋರಿಸ್ಕೊಂಡ್ ಬರ್ತೀನಿ ನಡಿಲಪ್ಪ.
ಏ ಆಮೇಲೆ.
ಅಪ್ಪ.